ಪುರಿ ಜಗನ್ನಾಥ ದೇವಸ್ಥಾನ ಭಾರತದ ನಾಲ್ಕು ಧಾಮಗಳಲ್ಲಿ ಒಂದು. ಇದರ ವಿಶೇಷತೆ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣನ ಹೃದಯ ಇಡಲಾಗಿದೆ ಅಂತ ನಂಬಲಾಗುತ್ತೆ. ಇದರ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನದ ಮೇಲಿರುವ ಬಾವುಟ ಗಾಳಿ ಬೀಸುವ ವಿರುದ್ಧ ದಿಕ್ಕಿನಲ್ಲಿ ಬಾವುಟ ಹಾರುತ್ತೆ. ಇದೇ ಏಪ್ರಿಲ್ 12ರಂದು ಒಂದು ಗರುಡ ಬಂದು ಪುರಿ ಜಗನ್ನಾಥ ಸ್ವಾಮಿ ದೇವಾಲಯದ ಮೇಲಿರುವ ಒಂದು ಬಾವುಟನ ತಗೊಂಡೋಗಿದೆ. ಏನೋ ನಮ್ಮ ದೇಶಕ್ಕೆ ಕಂಟಕ ಇರಬಹುದು ಎಂದು ಜ್ಯೋತಿಷ್ಯರು ನಂಬುತ್ತಿದ್ದಾರೆ. ಇದು ಎಲ್ಲರಲ್ಲೂ ತುಂಬ ಆತಂಕ ಮೂಡಿಸಿದೆ. ಯಾಕೆ ಇಷ್ಟೊಂದು ಭಯಪಡ್ತಿದ್ದಾರೆ? ನಮ್ಮ ಸನಾತನ ಧರ್ಮದಲ್ಲಿ ಹದ್ದು ದೇವಸ್ಥಾನದ ಮೇಲೆ ಹಾರಾಡುವುದು ಶುಭ ಸಂಕೇತವಲ್ಲ. ಅದರಲ್ಲೂ ಇದು ಧ್ವಜವನ್ನು ತಗೊಂಡೋಗಿದೆ. ಸೊ ಇದು ಅಶುಭ ಸಂಕೇತ ಅಂತ ಜ್ಯೋತಿಷ್ಯರು ಹೇಳ್ತಾ ಇದ್ದಾರೆ. ಪೂರಿ ಜಗನ್ನಾಥ ದೇವಸ್ಥಾನದ ವಿಶೇಷ ಏನಂದರೆ, ಅದರ ಮೇಲಿರುವ ಸುದರ್ಶನ ಚಕ್ರ. ಇದು ಯಾವ ದಿಕ್ಕಿನಿಂದ ನಾವು ನೋಡಿದರೂ ಒಂದೇ ಥರ ಕಾಣುತ್ತೆ. ಅದರ ಮೇಲಿರುವ ಧ್ವಜ ಮಾರ್ಚ್ 19, 2020ರಂದು ಮಳೆಯಿಂದಾಗಿ ಅದಕ್ಕೆ ಸಿಡಿಲು ಬಡಿಯುತ್ತೆ. ಆ ಟೈಮಲ್ಲಿ ಆ ಧ್ವಜ ಸುಟ್ಟೋಗುತ್ತೆ. ಅದಾದ ನಂತರ ಕೊರೋನಾ ಬಂದು ಮಾರ್ಚ್ 24, 2020ಕ್ಕೆ ಲಾಕ್ಡೌನ್ ಆಗುತ್ತೆ. ಸೊ ಇದೆಲ್ಲ ನೋಡಿ ಈಗ ಗರುಡ ಧ್ವಜನ ತಗೊಂಡೋಗಿದ್ರೆ ನೋಡಿದ್ರೆ ಮುಂದೆ ಏನೋ ದೊಡ್ಡ ಅಪಾಯ ಕಾದಿದೆ ಅಂತ ಜ್ಯೋತಿಷ್ಯರು ನಂಬ್ತಾ ಇದ್ದಾರೆ. ಏಪ್ರಿಲ್ 12ರಂದು ಗರುಡ ಧ್ವಜವನ್ನು ತಗೊಂಡೋಗಿದೆ. ಅದಾದ ನಂತರ ಸೋಮವಾರ ಅಮೆರಿಕದಲ್ಲಿ ಲಘು ಭೂಕಂಪ ಸಂಭವಿಸಿದೆ. ಜನರು ಇದರಿಂದಾಗಿ ತುಂಬ ಗಾಬರಿಯಾಗಿದ್ದಾರೆ. ನಮ್ಮ ದೇಶಕ್ಕೆ ಏನಾದರೂ ಕಂಟಕ ಇದೆ ಅಂತ ಜ್ಯೋತಿಷ್ಯರು ಹೇಳುತ್ತಿದ್ದಾರೆ. ಕೆಲವರು ನಂಬುತ್ತಾರೆ ಇದು ಶುಭ ಸೂಚನೆ ಅಂತ, ಕೆಲವರು ನಂಬುತ್ತಾರೆ ಇದು ಅಶುಭ ಸೂಚನೆ ಅಂತ. ಯಾವುದೇ ಇರಲಿ, ಏನಾಗುತ್ತೆ ಮುಂದೆ ಅಂತ ಕಾದು ನೋಡಬೇಕು. ದೇವರ ಆಟ ಬಲ್ಲವರೇ.